ಹಲೋ ಸ್ನೇಹಿತರೆ, ಈ ದಿನ ನಾವು sats M D M Karnataka ಅಂದರೆ ಆನ್ಲೈನ್ನಲ್ಲಿ how to add opening balance of food grains in online ಅಂದರೆ ಅದನ್ನ ಆನ್ಲೈನಲ್ಲಿ ಹೇಗೆ ಫುಡ್ ಗ್ರೈನ್ಸ್ಗಳನ್ನು ಓಪನಿಂಗ್ ಬ್ಯಾಲೆನ್ಸ್ ಆಗಿ ಎಂಟ್ರಿ ಮಾಡ್ತಕ್ಕಂಥದ್ದು ಹೇಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಂಬಂಧಪಟ್ಟಂತೆ ಆಹಾರ ಧಾನ್ಯಗಳನ್ನು ಆರಂಭಿಕ ಶಿಲ್ಕುವಾಗಿ ದಾಖಲಿಸ್ತಕ್ಕಂಥ ವಿಧಾನ ಹೇಗೆ ಅನ್ನೋದನ್ನು ನಾವು ಸ ನಮ್ಮ ಮೊಬೈಲ್ನಲ್ಲೇ ತಿಳ್ಕೊಳ್ಬೋದು ಸ್ನೇಹಿತರೆ. ಅದನ್ನು ಎಂಟ್ರಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನೀವೆಲ್ಲ ಕಂಪ್ಯೂಟರ್ನಲ್ಲೇ ಎಂಟ್ರಿ ಮಾಡಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಖಂಡಿತವಾಗ್ಲೂ ಸ್ನೇ ಇಲ್ಲ ಸ್ನೇಹಿತರೆ, ನಿಮ್ಮ ಕಂಪ್ಯೂಟರ್ಗಳಲ್ಲಿ ಹೋಗಬೇಕು, ಕಂಪ್ಯೂಟರ್ಗಳಲ್ಲೇ ಎಂಟ್ರಿ ಮಾಡಬೇಕು ಅನ್ನೋ ಹಾಗಿಲ್ಲ. ನಾವು ಮೊಬೈಲ್ನಲ್ಲೇ, ನಮ್ಮ ಅಂಗೈಯಲ್ಲಿರ್ತಕ್ಕಂತಹ ಮೊಬೈಲ್ನಲ್ಲೇ ನಾವು ಈ ಒಂದು ಮಾಹಿತಿಯನ್ನು ಮೊ ಒಂದು ಆನ್ಲೈನ್ನಲ್ಲಿ ಎಂಟ್ರಿ ಮಾಡ್ಬೋದು. ಅದನ್ನು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ ನಮ್ಮ ಮೊಬೈಲ್ನಲ್ಲಿರ್ತಕ್ಕಂತಹ ಮೊಬೈಲ್ನಲ್ಲಿರ್ತಕ್ಕಂಥ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು sats M D M login ಅಂತ ಟೈಪ್ ಮಾಡಿ. ಅಲ್ಲಿ sats ಲಾಗಿನ್ ಅಂತ ಬರ್ತಾ ಇದೆ ಸ್ನೇಹಿತರೆ, ಅದನ್ನು ಟಚ್ ಮಾಡಿ. ಇಲ್ಲಿ ಅದನ್ನು ಟಚ್ ಮಾಡಿದ ತಕ್ಷಣವೇ ಎಮ್ ಡಿ ಎಮ್ ಲಾಗಿನಿನ ಒಂದು ಹೋಮ್ ಪೇಜ್ ಕಾಣ್ತಾ ಇದೆ. ಇದು ಎಮ್ ಡಿ ಎಮ್ ಲಾಗಿನಿನ ಒಂದು ಹೋಮ್ ಪೇಜ್ ಆಗಿರ್ತಕ್ಕಂಥ ಸ್ನೇಹಿತರೆ. ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅಂದರೆ ಸ್ಯಾಟ್ಸ್ನಲ್ಲಿ ಏನು ಯೂಸರ್ ನೇಮ್ ಪಾಸ್ವರ್ಡ್ ಇರುತ್ತೆ ಅದನ್ನೇ ಯೂಸರ್ ನೇಮ್ ಪಾಸ್ವರ್ಡನ್ನು ಎಂಟ್ರಿ ಮಾಡಿ. ಅದಾದಮೇಲೆ ಇಲ್ಲಿ ಕಾಣ್ತಾ ಇರ್ತಕ್ಕಂತಹ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿ. ನಿಮ್ಮ ಶಾಲೆಯ ಸ್ಯಾಟ್ಸ್ನ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಲಾಗಿನ್ ಆದ ತಕ್ಷಣದ ಈ ಥರದ ಒಂದು ಇಂಟರ್ಫೇಸ್ ಕಾಣ್ತಾ ಇದೆ ಸ್ನೇಹಿತರೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಿಮಗೆ ಇಲ್ಲಿ ನೋಡಿ, ಇದು sats ಎಮ್ ಡಿ ಎಮ್ ಲಾಗಿನಿನ ಒಂದು ಹೋಮ್ ಪೇಜ್ ಆಗಿದೆ ಸ್ನೇಹಿತರೆ. ಇಲ್ಲಿ ನಾವು ಯಾವ ಆಪ್ಷನ್ಗೆ ಹೋಗಬೇಕು ಅಂತಂದರೆ ಇಲ್ಲಿ ಎಡಭಾಗದ ಮೂಲೆಯಲ್ಲಿ ಮೂರು ಗೆರೆಗಳು ಕಾಣಿಸ್ತಾ ಇದೆ ನೋಡಿ. ಈ ಮೂರು ಗೆರೆ ಇದೆಯಲ್ಲ, ಅದನ್ನು ಟಚ್ ಮಾಡಿ. ಈ ಮೂರು ಮೂರು ಗೆರೆಯನ್ನು ಟಚ್ ಮಾಡಿದಾಗ ಇಲ್ಲಿ ಇದಕ್ಕೆ ಒಂದು ಅಕ್ಷರದಾಸೋಹದ ಒಂದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮೆನುಗಳು ನಿಮಗೆ ಇಲ್ಲಿ ಕಾಣ್ತಾ ಇದ್ದಾವೆ. ಆ ಒಂದು ಮೆನುವಿನಲ್ಲಿ ನಾನು ಇವತ್ತು ವರ್ಕ್ ಮಾಡ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ, Opening Ballence of food grains ಅಂತ ಕಾಣ್ತಿದೆ ನೋಡಿ. Opening Ballence of food grains ಅಂತ ಕಾಣ್ತಿದೆಯಲ್ಲ, ಅದನ್ನು ಟಚ್ ಮಾಡ್ತಾ ಇದ್ದೀನಿ. ಅದನ್ನು ಟಚ್ ಮಾಡಿ ಆದಮೇಲೆ ಅದಕ್ಕೆ ಸಮ್ ರಿಲೇಟಿವ್ ಆಗಿರ್ತಕ್ಕಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಸ್ನೇಹಿತರೆ. ಈಗ ಆಲ್ರೆಡಿ ನೀವು ಏನು ಈ ಹಿಂದಿನ ವರ್ಷಗಳಲ್ಲಿ ಎಂಟ್ರಿ ಮಾಡ್ತಿ ಮಾಡಿರ್ತಕ್ಕಂಥದ್ದು ಇಲ್ಲಿ ಇರುತ್ತೆ. ಬಟ್ ಈ ವರ್ಷ ನಾನು ಹೊಸದಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಂಬಂಧಪಟ್ಟಂತೆ ನಾನು ಎಂಟ್ರಿ ಮಾಡಬೇಕು ಅಂತ ಅಂದಾಗ ಇಲ್ಲಿ ನ್ಯೂ ಅಂತ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ನ್ಯೂ ಅಂತ ಕಾಣಿಸ್ತಾ ಇದೆಯಲ್ಲ, ಅದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ಇಲ್ಲಿ ನಿಮಗೆ ಆ್ಯಡ್ Opening Ballence ಅಂತ ಕಾಣಿಸ್ತಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆ್ಯಡನ್ನು ಓಪನಿಂಗ್ ಬ್ಯಾಲೆನ್ಸನ್ನು ಆ್ಯಡ್ ಮಾಡಿ ಅಂತ. ಇಲ್ಲಿ ಸೆಲೆಕ್ಟ್ ಇಯರನ್ನು ತೊಗೊಳ್ತಾ ಇದ್ದೀನಿ ಸ್ನೇಹಿತರೆ, ಇಪ್ಪತ್ತೈದು ಇಪ್ಪತ್ತಾರನ್ನು ತೊಗೊಳ್ತಾ ಇದ್ದೀನಿ. ಅದಾದಮೇಲೆ ಐಟಮನ್ನು ತೊಗೊಳ್ಬೇಕು. ನಾನು ಐಟಮನ್ನು ತೊಗೊಳ್ತೀನಿ, ರೈಸನ್ನು ತೊಗೊಳ್ತಾ ಇದ್ದೀನಿ. ಅದಾದಮೇಲೆ ಎಷ್ಟು ಓಪನಿಂಗ್ ಬ್ಯಾಲೆನ್ಸ್ ಇದೆ, ಈಗ ಉದಾಹರಣೆಗೆ ನಮ್ಮದು ಸಣ್ಣ ಶಾಲೆ ಆಗಿರೋದ್ರಿಂದ ನಲವತ್ತೈದು ಕೆ ಜಿ ಇದೆ, ಹಾಗಾಗಿ ನಲವತ್ತೈದು ಕೆ ಜಿ ನಲವತ್ತೈದು ಅಂತ ಹಾಕ್ತೀನಿ. ಇದಾದಮೇಲೆ ಸೆಲೆಕ್ಟ್ ಯೂನಿಟ್ ಅಂತ ಇದೆ, ಅಂದರೆ ಕೆ ಜಿ, ಅಕ್ಕಿ ಕೆ ಜಿ ಅಲ್ವಾ, ಹಾಗಾಗಿ ಕೆ ಜಿಯನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಆವಾಗ ಇದನ್ನು ನಾನು ಏನು ಮಾಡಬೇಕು, are you sure want to save ಅಂತ ಕೇಳುತ್ತೆ, ಓಕೆ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಓಕೆ ಕೊಟ್ಟ ತಕ್ಷಣ ಏನಾಗುತ್ತೆ, ಇದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಂಬಂಧಪಟ್ಟಂತೆ ಇಲ್ಲಿ ಏನಾಯಿತು, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಪ್ಪತ್ತೈದು ಇಪ್ಪತ್ತಾರು ರೈಸು ಇಲ್ಲಿ ನಿಮಗೆ ಕಾಣ್ ಡಿಸ್ಪ್ಲೇ ಆಗುತ್ತೆ. ಅದಾದಮೇಲೆ ಅಕ್ಕಿ ಆಯಿತು. ಈಗ ನೆಕ್ಸ್ಟ್ ಮತ್ತೆ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ನೀವು ಇಲ್ಲಿ ಮತ್ತೆ ನೀವು ಅಂತ ಕಾಣಿಸ್ತಿದೆ, ಆ ನ್ಯೂವನ್ನು ಟಚ್ ಮಾಡ್ತಾಯಿದ್ದೀನಿ. ನ್ಯೂ ಅಂತ ಟಚ್ ಮಾಡಿದ ಮೇಲೆ ಈಗ ಅಕ್ಕಿ ಆಯಿತು. ಗೋಧಿ ಇಪ್ಪತ್ತೈದು ಇಪ್ಪತ್ತಾರು ತೊಗೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಗೋಧಿ ಅಥವಾ ದಾ ವೀಟು, ನಾನು ವೀಟನ್ನು ತೊಗೊಳ್ತಾ ಇದ್ದೀನಿ. ಅದು ಎಷ್ಟು ಕೆ ಜಿ ಇದೆ? ಹನ್ನೆರಡು ಕೆ ಜಿ ಇದೆ. ನಮ್ಮ ಶಾಲೆಯಲ್ಲಿ ಉಳಿಕೆ ಹನ್ನೆರಡು ಇತ್ತು, ಹಾಗಾಗಿ ಅದನ್ನು ಓಪನಿಂಗ್ ಬ್ಯಾಲೆನ್ಸ್ ಆಗಿ ತೊಗೊಳ್ತಾ ಇದ್ದೀನಿ. ಅದು ಕೆ ಜಿ ತೊಗೊಳ್ತಾ ಇದ್ದೀನಿ. ಅದಾದಮೇಲೆ ಸೇವ್ ಕೊಡ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಇದು ಎರಡಾದು. ಈಗ ಮತ್ತೆ ನಾನು ಏನು ಮಾಡ್ತಾಯಿದ್ದೀನಿ, ಮತ್ತೆ ನ್ಯೂವನ್ನು ತೊಗೊಳ್ಬೇಕು. ನಾನು ಮತ್ತೆ ಏನು ಮಾಡ್ತಾಯಿದ್ದೀನಿ, ನ್ಯೂವನ್ನು ತೊಗೊಳ್ತಾ ಇದ್ದೀನಿ. ನ್ಯೂವನ್ನು ತೊಗೊಂಡು ಈಗ ಅಕ್ಕಿ ಗೋಧಿ ಆಯಿತು. ಮತ್ತು ಈ ಇಯರನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಮತ್ತೆ ಅಕ್ಕಿ ಗೋಧಿ ಆಯಿತು. ಈಗ ದಾಲು, ತೂ ದಾಲ್ ಅಂತ ಇದೆಯಲ್ಲ, ಅದನ್ನು ತೊಗೊಳ್ತಾ ಇದ್ದೀನಿ. ಈ ದಾಲ್ ಎಷ್ಟು ಉಳಿದಿದೆ? ನಾಲ್ಕು ಕೆ ಜಿ ಉಳಿದಿದೆ ನಮ್ಮ ಶಾಲೆಯಲ್ಲಿ. ಅದನ್ನು ನಾನು ಎಂಟ್ರಿ ಮಾಡ್ತೇನೆ. ನಿಮ್ಮ ಶಾಲೆಯಲ್ಲಿ ಎಷ್ಟಿದೆಯೋ ಅಷ್ಟನ್ನು ನೀವು ಎಂಟ್ರಿ ಮಾಡಬೇಕು ಸ್ನೇಹಿತರೆ. ಅಕಸ್ಮಾತ್ ನಮ್ಮ ಶಾಲೆಗೆ ಏನೂ ಉಳಿದಿಲ್ಲ, ಜೀರೋ ಉಳಿದಿದೆ, ಜೀರೋ ಅಂತಂದರೆ ನೀವು ಜೀರೋವನ್ನೇ ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಮತ್ತು ನಾವು ಏನು ಮಾಡ್ತಾಯಿದ್ದೀವಿ, ಸೇವ್ ಕೊಡ್ತಾಯಿದ್ದೀವಿ. ಯಾರು ವಾಂಟ್ ಶೇರ್ ಸೇವ್ ಕೇಳುತ್ತೆ, ಮತ್ತೆ ಸೇವ್ ಕೊಡ್ತಾಯಿದ್ದೀವಿ. ಈಗ ಮತ್ತೆ ಅಕ್ಕಿ ಮತ್ತೆ ನ್ಯೂವನ್ನು ತೊಗೊಳ್ತಾ ಇದ್ದೀನಿ. ಮತ್ತೆ ನ್ಯೂವನ್ನು ತೊಗೊಂಡು ನಾನು ಏನು ಮಾಡ್ತಾಯಿದ್ದೀನಿ, ಈ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ, ಇಪ್ಪತ್ತೈದು ಇಪ್ಪತ್ತಾರು. ಅದಾದಮೇಲೆ ಮತ್ತೆ ಐಟಮನ್ನು ತೊಗೊಳ್ತೀನಿ. ಈಗ ನಮ್ಮದು ಅಕ್ಕಿ, ಗೋಧಿ, ಬೇಳೆ ಆಯಿತು. ಈಗ ನಮಗೇನು ಬೇಕು, ಮಿಲ್ಕ್ ಪೌಡ್ರನ್ನು ಎಂಟ್ರಿ ಮಾಡ್ತಕ್ಕಂಥದ್ದು. ಇದು ಸಹ ಕೆ ಜಿ, ಮಿಲ್ಕ್ ಪೌಡ್ರು ಸಹ ಏನಾಗಿರುತ್ತೆ, ಕೆ ಜಿ. ಎಷ್ಟು ಕೆ ಜಿ ಉಳಿದಿದೆ? ಒಂದು ಕೆ ಜಿ ಉಳಿದಿದೆ. ಅದನ್ನು ಸಹಿತ ನಾನು ಏನು ಮಾಡ್ತಾಯಿದ್ದೀನಿ, ಸೇವ್ ಕೊಡ್ತಾಯಿದ್ದೀನಿ. ಓಕೆ, ಮತ್ತು ನೀವು ಅದಾದಮೇಲೆ ಮತ್ತೆ ಹೊಸ್ದಾಗಿ ತೊಗೊಳ್ಬೇಕಂದ್ರೆ ಮತ್ತೆ ನೀವು ಹೋಗ್ತಾ ಇಪ್ಪತ್ತೈದು ಇಪ್ಪತ್ತಾರು ತೊಗೊಳ್ತಾ ಇದ್ದೀನಿ ಮತ್ತೆ. ಅದಾದಮೇಲೆ ಸನ್ಫ್ಲವರ್ ಆಯಿಲ್ ಅಂತ ಕಾಣ್ತಿದೆ, ಅದನ್ನು ಆಯಿಲು. ಈಗ ಆಯಿಲು ಎಷ್ಟು ಉಳಿದಿಲ್ವಾ, ಜೀರೋವನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಕೆ ಇದು ಲೀಟರ್ ಅಲ್ವಾ, ಎಣ್ಣೆದು ಲೀಟರು. ನಾವು ಮತ್ತೆ ಏನು ಮಾಡ್ತಾಯಿದ್ದೀನಿ, ಸೇವ್ ಕೊಡ್ತಾಯಿದ್ದೀನಿ ಅಲ್ವಾ, ಈ ಥರ. ಮತ್ತು ಈಗ ಏನಾಯಿತು, ಮತ್ತೆ ನೀವು ಮತ್ತೆ ಯಾವುದು ರಾಗಿ ಹೆಲ್ತ್ ಮಿಕ್ಸ್ ಒಂದು ಉಳಿದಿದೆ ಅಲ್ವಾ, ಅದಕ್ಕಾಗಿ ಮತ್ತೆ ನಾನು ಏನು ಮಾಡ್ತಾಯಿದ್ದೀನಿ, ಇಪ್ಪತ್ತೈದು ಇಪ್ಪತ್ತಾರು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನು ರಾಗಿ ಹೆಲ್ತ್ ಮಿಕ್ಸನ್ನು ತೊಗೊಳ್ತಾ ಇದ್ದೀನಿ. ರಾಗಿ ಹೆಲ್ತ್ ಮಿಕ್ಸ್ ತೊಗೊಂಡಿದ್ದೀನಿ. ಇದು ಎಷ್ಟು ಉಳಿದಿದೆ, ಇಲ್ಲಿ ನಂದು ಉಳಿದಿಲ್ಲ, ಹಾಗಾಗಿ ಜೀರೋವನ್ನು ಹಾಕ್ತಾಯಿದ್ದೀನಿ. ಇದು ಕೆ ಜಿ ಲೆಕ್ಕದಲ್ಲಿ ಬರುತ್ತಲ್ವ, ಹಾಗಾಗಿ ಕೆ ಜಿಯನ್ನು ಕೊಡ್ತಾಯಿದ್ದೀನಿ. ಮತ್ತು ಏನು ಮಾಡ್ತಾಯಿದ್ದೀನಿ, ಸೇವನ್ನು ಕೊಡ್ತಾಯಿದ್ದೀನಿ.
ಈ ರೀತಿಯಾಗಿ ನಮ್ಮ ಎಲ್ಲ ಮಾಹಿತಿಗಳನ್ನು ನಾವು ಈ ಥರ ಆರಂಭಿಕ ಶಿಲ್ಕುವಾಗಿ ನಾವು ಈ ಥರ ಒಂದು sats M D M ಲಾಗಿನ್ನಲ್ಲಿ ಎಂಟ್ರಿ ಮಾಡ್ಬೋದು. ಅಕಸ್ಮಾತ್ ನಾನಿಲ್ಲಿ ಎಂಟ್ರಿ ಮಾಡ್ತಕ್ಕಂಥದ್ದು ಸರಿ ಇದ್ದರೆ ಓಕೆ, ಇಲ್ಲ ನಾನು ಸ್ವಲ್ಪ ಕರೆಕ್ಷನ್ ಮಾಡಬೇಕು, ತಪ್ಪಾಗಿದೆ ಅಂತ ಅನ್ನೋದಾದರೆ ನೀವು ಇಲ್ಲಿ ಆಪ್ಷನ್ನಲ್ಲಿ ಎಂಟ್ರಿ ಮಾಡೋಕ್ಕೆ ಮತ್ತು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಇದೆ ಸ್ನೇಹಿತರೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ನಿಮಗೆ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಇದೆ ನೋಡಿ. ಈ ಪೆನ್ ಪೆನ್ ಸಿಂಬಲ್ ಕಾಣುತ್ತಲ್ಲ, ಪೆನ್ ಸಿಂಬಲ್ನ ಟಚ್ ಮಾಡಿದಾಗ ನಿಮಗೆ ಅದನ್ನು do you want to edit item name rice ಅಂತ ಇದೆ. ಅಂದರೆ ರೈಸ್ನಲ್ಲಿ ನೀವು ಏನಾದರೂ ತಪ್ಪಾಗಿ ಎಂಟ್ರಿ ಮಾಡಿದ್ದೆ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ, ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಹಾಗಾಗಿ ಸ್ನೇಹಿತರೆ, ಇದನ್ನು ಸಹಿತ ನೀವು ತಿದ್ದುಪಡಿಯನ್ನು ಮಾಡ್ಕೊಳ್ಬೋದು. ನೋಡಿ, ನಾನು ಏನು ಎಂಟ್ರಿ ಮಾಡಿದ್ನಲ್ಲ ನಲವತ್ತೈದು ಕೆ ಜಿ ಅಂತ, ಅದನ್ನು ಬೇಕಾದ್ರೆ ನಾನು ಇಲ್ಲಿ ಅಲ್ಲಿ ಓಕೆ ಕೊಟ್ಟ ತಕ್ಷಣವೇ ಈ ಥರ ಬರುತ್ತೆ, ಇದು ನಲವತ್ತು ಕೆ ಜಿ ಇದೆ ಅಂತ. ನೀವು ಏನಾದರೂ ಅಂದ್ಕೊಂಡಿದ್ರೆ ನಾವು ಏನು ಮಾಡ್ಬೋದು, ಅದನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಇಲ್ಲಿ ಅಪ್ಡೇಟ್ ಅಂತ ಕೇಳುತ್ತೆ ಸ್ನೇಹಿತರೆ, ಅದನ್ನು ನಾನು ಅಪ್ಡೇಟ್ ಕೊಡ್ತಾಯಿದ್ದೀನಿ. ಈ ರೀತಿಯಾಗಿ ನೀವು ತಪ್ಪಾದ ಮಾಹಿತಿಯನ್ನು ಸಹ ಒಂದು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇಷ್ಟು ಮಾಹಿತಿಯನ್ನು ನೀಡಿದರೆ ಇದು ತಮ್ಮೆಲ್ಲರಿಗೂ ಸಹಿತ ಎಂಟ್ರಿ ಮಾಡೋದು ಹೇಗೆ ಅಂತ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಮತ್ತೆ ಉಳಿದಿರ್ತಕ್ಕಂಥ ವಿಷಯನ ನಾನು ಮುಂದಿನ ಮತ್ತೆ ವಿಡಿಯೋದಲ್ಲಿ ತನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.